ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ news ಅಂತ ಹೇಳ್ಬೋದು. ಯಾಕಂತಂದರೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿರುವಂಥದ್ದು ಸರ್ಕಾರ ಅಂದರೆ ಶಿಕ್ಷಣ ಇಲಾಖೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ ಇದ್ರೂ subscribe ಮಾಡದೇ ತಪ್ಪದೆ subscribe ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಮುಂದೆ ನೀವು ಎಕ್ಸಾಮ್ನಲ್ಲಿ ಜಸ್ಟ್ ತರ್ಟಿ ತ್ರೀ ಪರ್ಸೆಂಟ್ ಅಂಕ ಪಡೆದರೆ ಮತ್ತೆ P U C S L ಸಿಯನ್ನು pass ಮಾಡ್ಬೋದಾಗಿದೆ ಅಂತ ಹೇಳಿಕೆಯನ್ನು ನೀಡಿರುವಂಥದ್ದು. ಎಸ್ ಎಲ್ ಸಿಯಲ್ಲಿ ಎರಡು ನೂರು ಅಂಕ ಪಡೆದರೆ ಉತ್ತೀರ್ಣ, ಅದೇ ಪಿ ಯು ಸಿ ಎರಡರಲ್ಲಿ ಅಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಮತ್ತು ಫಸ್ಟ್ ಪಿ ಯು ಸಿಯಲ್ಲ ಸೆಕೆಂಡ್ ಪಿ ಯು ಸಿಯಲ್ಲಿ ನೂರ ತೊಂಬತ್ತೆಂಟು ಅಂಕ ಪಡೆದರೆ ಪಾಸ್ ಅಂತ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ತಿಳಿಸಿರುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಖುಷಿಯಾಗಿದೆ. ಅಂದರೆ ನೀವು ಜಸ್ಟ್ ಪಾಸ್ ಆಗಲಿಕ್ಕೆ ಕಷ್ಟಪಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಅಂಕಗಳನ್ನು ನೋಡಿದ್ರೆ ಪಾಸ್ ಆಗುವಂತಹ ಒಂದು ಮೋಟಿವೇಶನ್ ಸಿಗಬಹುದು ಅಂತ ನನ್ನ ಮೂಲಕ ನನಗೆ ಅನಿಸ್ತಾ ಇರುವಂಥದ್ದು. ಏನು ಹೇಳಿದ್ದಾರೆ ಅಂತಂದರೆ, ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿರುವಂಥದ್ದು ಅಂದರೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪನವರು ಆಂತರಿಕ ಮೌಲ್ಯಮಾಪನ ಮತ್ತು ಪ್ರಾಯೋಗಿಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆಯಿಂದ ಮೂವತ್ತ್ಮೂರರಷ್ಟು ಶೇಕಡ ಅಂಕವನ್ನು ಪಡೆದರೆ ವಿದ್ಯಾರ್ಥಿಗಳನ್ನು ಪಾಸ್ ಮಾಡಲಾಗುತ್ತದೆ ಅಂತ ಹೇಳಿಕೆ ನೀಡಿರುವಂಥದ್ದು. ಇದು ನಿಮ್ಮ ಮುಂದಿನ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅನ್ವಯವಾಗುತ್ತೆ. ಯಾರು ವಿದ್ಯಾರ್ಥಿಗಳು ಭಯ ಪಡುವಂಥ ಅಗತ್ಯ ಇಲ್ಲ. ಹೇಳಿಕೆ ನೀಡಿರುವಂಥದ್ದು ಅದನ್ನು ಅನ್ವಯಿಸಿದ್ದಾರೆ ಅಂದರೆ ಅದನ್ನು ಎಕ್ಸಾಮ್ಗೆ ಅದೇ ರೀತಿಯಾಗಿ ಮಾಡ್ತಾರೆ ಅಂತ ಒಂದು ಡೌಟ್ ಇರುವಂಥದ್ದು, ಅದನ್ನು ಇದೇ ರೀತಿಯಾಗಿ ಮಾಡ್ತಾರೆ, ಯಾವುದೇ ರೀತಿ ಡೌಟ್ ಬೇಡ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ಚಾನಲ್ಗೆ ಇದ್ರೂ subscribe ಮಾಡಿದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಈ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ, ಬಹಳ ಭಯದಲ್ಲಿರ್ತಾರೆ. ಸೊ ಇದಾಗಿತ್ತು, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.